ನಮಸ್ಕಾರ, ನ್ಯೂಸ್ 11 ಕರ್ನಾಟಕಕ್ಕೆ ಸ್ವಾಗತ. ನಾನು ತಾನಮ್ಮ.
ರಾಜ್ಯದಲ್ಲಿ ಬಿಜೆಪಿಯ ಒಬ್ಬ ಮಾಜಿ ಮಂತ್ರಿ, ಹಾಲಿ ಶಾಸಕ ಇವತ್ತೇನು ಹೇಳಿಕೆ ಕೊಡ್ತಾ ಇದ್ದಾರಪ್ಪ ಅಂತಂದರೆ, ದಲಿತರ ಬಗ್ಗೆ, ದಲಿತರ ಹೆಣ್ಣು ಮಕ್ಕಳ ಬಗ್ಗೆ ಇವತ್ತು ಅವಹೇಳನಕಾರಿಯಾಗಿ ಮಾತನಾಡ್ತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಮಾಡ್ಕೊಂಡು ಬರ್ತಾ ಇದೆ. ಇವತ್ತು ನಾವು ನೋಡ್ತಾ ಇದ್ದೇವೆ, ಬಿಜೆಪಿ ಯಾವತ್ತೂ ಕೂಡ ದಲಿತರ ವಿರೋಧಿ ಅಂತಕ್ಕಂಥದ್ದನ್ನು ಮತ್ತೊಮ್ಮೆ ಸಾಬೀತುಪಡಿಸ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದೆ. ಏನು ನಿನ್ನೆ ದಿನ ನಮ್ಮ ಸರ್ಕಾರ ಅವರನ್ನು ಬಂಧಿಸುವುದರ ಮುಖಾಂತರ ಅವರನ್ನು ಎಡಮರಿ ಕಟ್ಟಿ ಇವತ್ತೇನು ಬಂಧನ ಮಾಡಿದ್ದಾರೆ, ಅದಕ್ಕೋಸ್ಕರ ನಾವು ಮೊದಲಿಗೆ ನಮ್ಮ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳನ್ನ ಈ ಮೂಲಕ ಸಲ್ಲಿಸ್ತಾ ಇದ್ದೇನೆ. ಮುನಿರತ್ನ ಅವರನ್ನ ಬಂಧಿಸಿದ್ದಕ್ಕೆ. ಮುನಿರತ್ನ ಅವರ ಏನು ಬಿಜೆಪಿ ಶಾಸಕರು ದಲಿತರ ಬಗ್ಗೆ ಮತ್ತು ದಲಿತ ಹೆಣ್ಣು ಮಕ್ಕಳ ಬಗ್ಗೆ ಏನು ತುಚ್ಛವಾಗಿ ಮಾತಾಡಿದ್ದಾರೆ ಅಂತ ಒಬ್ಬ ಏನು ಕೆಟ್ಟ ಒಬ್ಬ ಶಾಸಕನನ್ನ ಬಂಧಿಸಿದ್ದಕ್ಕೆ ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಹಾಗೇನೆ ಇವತ್ತು ನೋಡ್ತಾ ಇದ್ದೇವೆ ನಾವು, ದೇಶದಲ್ಲಿ ದಲಿತರನ್ನ ಯಾವ ರೀತಿ ನಡೆಸ್ಕೊಂಡು ಬಂದಿದೆ ನಮ್ಮ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದು. ಇವತ್ತು ಇಂದಿರಾ ಗಾಂಧಿಯವರು ಆಗಿರ್ಬೋದು, ರಾಜೀವ್ ಗಾಂಧಿ ಅವರು ಆಗಿರ್ಬೋದು, ಅಥವಾ ಕಾಂಗ್ರೆಸ್ ಸರ್ಕಾರ ಯಾವತ್ತೂ ಕೂಡ ದಲಿತರ ಪರವಾಗಿದೆ. ಆದರೆ ಇವತ್ತು ನಾವು ಇವರು ಬಿಜೆಪಿಯವರ ಒಂದು ವಿಚಾರಗಳನ್ನು ನೋಡಿದಾಗ ನಮಗನ್ನಿಸ್ತಾ ಇದೆ, ಇದು ಏನು ಮೊನ್ನೆ ಸಲ ನಾವು ಏನು 40% ಸರ್ಕಾರವನ್ನು ನಾವು ಕಿತ್ತೆಸೆದರೂ ಕೂಡ ಇದೊಂದು ರಕ್ತ ಬೀಜಾಸುರನ ಥರ ಉಳ್ಕೊಂಡು ಇವತ್ತು ನಮ್ಮ ದಲಿತರ ಬಗ್ಗೆ, ಒಂದು ಹಿಂದುಳಿದ ವರ್ಗದವ್ರ ಬಗ್ಗೆ ಮಾತನಾಡ್ತಿದ್ದಾರಪ್ಪ ಅಂತಕ್ಕಂದ್ರೆ ಅದು ಒಂದು ನಮ್ಮ ಏನು ಕೆಟ್ಟ ಮನಸ್ಥಿತಿ ಬಿಜೆಪಿಗರದು ಇವತ್ತು ತೋರಿಸ್ತಾ ಇದೆ. ಇವತ್ತೇನು ಇವರನ್ನ ಬಂಧನ ಮಾಡಿದ್ದಾರೆ, ಇವತ್ತು ಇಲ್ಲಿಂದ ನಮ್ಮ ರಾಜ್ಯ ಸರ್ಕಾರದಿಂದ, ಕರ್ನಾಟಕದಿಂದ ಈ ದೇಶಕ್ಕೆ ಒಂದು ಸಂದೇಶ ಹೋಗ್ಬೇಕು. ಮುಂದಿನ ದಿನಮಾನಗಳಲ್ಲಿ ಯಾರೂ ಕೂಡ ದಲಿತರ ಬಗ್ಗೆ ಹಾಗೂ ಹಿಂದುಳಿದವರ ಬಗ್ಗೆ, ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಕ್ಕಂಥವ್ರಿಗೆ ಒಳ್ಳೆಯ ಕೆಟ್ಟ ಒಂದು ಪರಿಸ್ಥಿತಿ ಬರುತ್ತೆ ಮತ್ತು ಅವರಿಗೆ ಕಠಿಣ ಶಿಕ್ಷೆ ಆಗುತ್ತೆ ಅಂತಕ್ಕಂಥ ಏನು ಸಂದೇಶ ಇಡೀ ದೇಶಕ್ಕೆ ಮುಟ್ಟಿಸ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ ನಾವು ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗೆ ನಾವು ಈ ಮೂಲಕ ಮಾಡ್ಕೋತಾ ಇದ್ದೇವೆ. ಹಾಗೇನೆ ಇವತ್ತು ಬಾಯಿ ತೆರೆದ್ರೆ ಏನು ಹೇಳ್ತಾರಪ್ಪ ಅಂತಂದ್ರೆ, ನಾವು ಸುಸಂಸ್ಕೃತರು, ಸಂಸ್ಕೃತರ ಸಂಸ್ಕಾರ ಸಂಸ್ಕೃತಿ ಬಗ್ಗೆ ಮಾತನಾಡ್ತಕ್ಕಂಥ ಬಿಜೆಪಿಗರು ಇವತ್ತು ಬಿಜೆಪಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರಾಗಿರ್ಬೋದು, ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರಾಗಿರ್ಬೋದು, ನಮ್ಮ ಏನು ತಮ್ಮ ಒಬ್ಬ ಶಾಸಕ ಇವತ್ತೇನು ಹೇಳಿದ್ದಾನೆ ಆ ವ್ಯಕ್ತಿಯ ಬಗ್ಗೆ ತಮ್ಮ ಅಭಿಪ್ರಾಯ ಏನು ಹೇಳ್ತಾರೆ? ಇವತ್ತು ತಮ್ಮ ಪಕ್ಷದ ಶಾಸಕನಾಗಿ ಮಂತ್ರಿಯಾಗಿದ್ದಂಥವ್ರು ಇವತ್ತು ದಲಿತರ ಬಗ್ಗೆ ಮಾತನಾಡ್ತಾರೆ, ಸಂಸ್ಕೃತಿ ಬಗ್ಗೆ ಒಳ್ಳೆ ಮಾತನಾಡ್ತಕ್ಕಂಥ ಬಿಜೆಪಿಗರು ತಮ್ಮ ಶಾಸಕನ ಬಗ್ಗೆ ಏನು ಉತ್ತರ ಕೊಡ್ತಾರೆ ಅಂತಕ್ಕಂಥದ್ದನ್ನು ಕೂಡ ಈ ಮೂಲಕ ನಾನು ಕೇಳ್ತಾ ಇದ್ದೇನೆ. ಹಾಗೆ ಹಿಂದೂಗಳು ನಾವೆಲ್ಲ ಒಂದು ಅಂತಕ್ಕಂಥ ಮಾತನ್ನ ಇವತ್ತು ಬಿಜೆಪಿಗರು ಯಾವತ್ತು ಹೇಳ್ಕೊಂಡು ಬಂದಿದ್ದಾರೆ. ಆದ್ರೆ ಎಲ್ಲಿ ತೋರಿಸ್ತಾ ಇದ್ದಾರೆ ಹಿಂದೂಗಳು ನಾವೆಲ್ಲ ಒಂದು ಅಂತಕ್ಕಂಥದ್ದು? ಇವತ್ತು ದಲಿತರನ್ನ ತುಚ್ಛವಾಗಿ ಕಾಣ್ತಕ್ಕಂಥದ್ದು ನೋಡ್ತಿದೀವಿ, ಹಿಂದುಳಿದವರನ್ನ ನೋಡ್ತೀವಿ, ಅಲ್ಪಸಂಖ್ಯಾತರನ್ನ ಏನು ಬೇರೆ ಬೇರೆ ರೀತಿಯಿಂದ ವರ್ಗೀಕರಣ ಮಾಡಿ ಅವರನ್ನ ವ್ಯವಸ್ಥಿತವಾಗಿ ತುಳಿತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಮಾಡ್ತಿದೆ. ಹಿಂದೂಗಳಲ್ಲಿಯೂ ಕೂಡ ನಮ್ಮ ದಲಿತರನ್ನ ವಿಶೇಷವಾಗಿ ಏನು ಈ ಹೆಣ್ಣು ಮಕ್ಕಳನ್ನ ಕೂಡ ಅವಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ಬಿಜೆಪಿ ಮಾಡ್ತಾ ಇದೆ. ಆದ್ರಿಂದ ಈ ಮೂಲಕ ನಾವು ಏನಪ್ಪಾ ಅಂತಂದ್ರೆ ಮನವಿಯನ್ನು ಮಾಡ್ತೀವಿ, ಮುನಿರತ್ನ ಅವರಿಗೆ ಕಠಿಣವಾದ ಶಿಕ್ಷೆ ಆಗಬೇಕು ಮತ್ತು ಇಡೀ ದೇಶದಲ್ಲಿ ಇದೊಂದು ಇತಿಹಾಸದ ರೀತಿಯಲ್ಲಿ ದಲಿತರ ಮೇಲೆ ಏನಾದರೂ ಕಾನೂನು ಏನಾದರೂ ಹಲ್ಲೆಗಳಾದ್ರೆ ಅವ್ರ ಬಗ್ಗೆ ತುಚ್ಛವಾಗಿ ಮಾತನಾಡಿದ್ರೆ ಒಂದು ಕಠಿಣ ಕ್ರಮ ಆಗುತ್ತೆ ಅಂತಕ್ಕಂಥ ಸಂದೇಶ ದೇಶಕ್ಕೆ ಮುಟ್ಟಬೇಕು ಅಂತಕ್ಕಂಥದ್ದನ್ನು ಕೂಡ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಹಾಗೇನೆ ಸಂದರ್ಭದಲ್ಲಿ ನಾವು ಅವರ ವಿರುದ್ಧ ವಿಶೇಷವಾದ ಕಾನೂನನ್ನು ತಂದು ಹೆಣ್ಣು ಮಕ್ಕಳಿಗೆ ಇವತ್ತು ನೋಡ್ರಿ, 40% ಕೇಳ್ತಕ್ಕಂಥ ಬಿಜೆಪಿ ಸರ್ಕಾರ ಇತ್ತು. ಮೊನ್ನೆ ಅದೆಲ್ಲ ಮುಗ್ದಂದ್ರು ಕೂಡ ಮತ್ತೆ ಮುನಿರತ್ನ ಅವ್ರು ಏನ್ ಕೇಳಿದಾರಪ್ಪ ಅಂತಂದ್ರ, ನನಗೆ 30 ಲಕ್ಷ ರೂಪಾಯಿ ಲಂಚವನ್ನು ಕೊಡು, ಇಲ್ಲದೆ ಇದ್ರೆ ಏನ್ ಮಾಡ್ಬೇಕಪ್ಪ ಅಂತಂದ್ರ ಸಾಲ ತಂದು ಕೊಡೋದ್ ಕೇಳಿದಂತ. ಸಾಲ ತಂದು ಕೊಡದ ಆಗೇ ಇದ್ರೆ, ಇಲ್ಲ ಸರ್ ನಮ್ಮ ಹತ್ರ ದುಡ್ಡಿಲ್ಲ, ದಲಿತರ ಹತ್ರ ದುಡ್ಡು ಇರೋದಿಲ್ಲ, ನಮ್ಮಲ್ಲಿ ದುಡ್ಡಿಲ್ಲ ಸರ್, ನಾವು ಸಮಸ್ಯೆಯಲ್ಲಿ ಇದ್ದೀನಿ, ನನ್ಗೆ ಕೊಡ್ಲಕ್ ಆಗಂಗಿಲ್ಲ ಅಂದಾಗ ಏನಪ್ಪಾ ಅಂತಂದ್ರೆ, ನಿಮ್ಮ ಮನೇಲಿ ನಿಮ್ಮ ಹೆಣ್ಮಕ್ಳನ್ನ ತಂದು ಬಿಡು, ಆಮೇಲೆ ಏನದಲ್ಲ ನಿಮ್ಮ ತಾಯಿ ಬಗ್ಗೆ ತುಚ್ಛವಾಗಿ ಮಾತನಾಡೋದು, 10 ವರ್ಷದ ಹೆಣ್ಣು ಮಗುವಿನ ಬಗ್ಗೆ ತುಚ್ಛವಾಗಿ ಮಾಡ್ತಕ್ಕಂಥ ಕೆಲಸ ಇವತ್ತು ಏನು ಮುನಿರತ್ನ ಅವರು ಮಾಡಿದ್ದಾರೆ, ಬಿಜೆಪಿಯ ಶಾಸಕರು ಮಾಜಿ ಮಂತ್ರಿಗಳು ಏನು ಮಾಡಿದ್ದಾರೆ, ಇದು ಬಹಳ ಅವಹೇಳನಕಾರಿ ಮತ್ತು ದಲಿತರಿಗೆ ಮಾಡಿರ್ತಕ್ಕಂಥ ಒಂದು ದೊಡ್ಡ ಅವಮಾನ. ಇದು ಇಡೀ ಹೆಣ್ಣು ಕುಲ ಮತ್ತು ಇಡೀ ನಾಗರಿಕ ಸಮಾಜ ತಲೆ ತಗ್ಗಿಸ್ತಕ್ಕಂಥ ಕೆಲಸ ಇವತ್ತು ಏನು ಮುನಿರತ್ನ ಅವರು ಮಾಡಿದ್ದಾರೆ, ಅದಕ್ಕೆ ತಕ್ಕ ಶಿಕ್ಷೆ ನಾವು ಸರ್ಕಾರ ತಗೋಬೇಕು. ಮತ್ತು ಬಿಜೆಪಿ ಅವರು ನೈತಿಕವಾದಂತ ಏನು ಬಿಜೆಪಿ ರಾಜ್ಯಾಧ್ಯಕ್ಷರು ಮತ್ತು ಏನು ಬಿಜೆಪಿಯ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಅವರ ನೈತಿಕ ಹೊಣೆಯನ್ನು ಹೊತ್ತು ಅವನಿಗೆ ಏನಪ್ಪಾ ಅಂದ್ರೆ ರಾಜೀನಾಮೆ ಕೊಡಿಸ್ಬೇಕು ಅಂತಕ್ಕಂಥ ಮಾತನ್ನ ಈ ಮೂಲಕ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಬಗ್ಗೆ ಇಷ್ಟು ಕಾಳಜಿ ಇಟ್ಕೊಂಡು ಮಾಡ್ತಕ್ಕಂಥ ಬಿಜೆಪಿ ಈ ಪ್ರಶ್ನೆಯನ್ನು ಮೊದಲೇ ಇಂಥ ಪ್ರಕರಣಗಳು ಸಾಕಷ್ಟು ಆದಾಗ ನೀವು ಯಾಕೆ ದನಿ ಎತ್ತಲ್ಲ? ಕಾಂಗ್ರೆಸ್ನವ್ರು ಯಾಕೆ ದನಿ ಎತ್ತಲ್ಲ?
ಸರ್ ಏನ್ರಿ
ಕಾಂಗ್ರೆಸ್ನವರು ಖರ್ಗೆ ಅವ್ರಿಗೆ ಬೈದಾಗ ಏನಿದ್ರಿ? ಖರ್ಗೆ ಅವ್ರ ಬಗ್ಗೆ ಏನು ಹೇಳೇ ಇಲ್ಲ. ಖರ್ಗೆ ಅವ್ರ ವಿರುದ್ಧ ಸಾಕಷ್ಟು ಇದು ಮಾಡಿದ್ರು.
ಖರ್ಗೆ ಅವರಿಗೆ ಮಾತಾಡಿದಾಗ ನಾವು ಅವ್ರ ಪರವಾಗಿ ನಿಂತ್ಕೊಂಡಿದ್ದೀವಿ ಸರ್. ಖರ್ಗೆ ಸರ್, ನಾವು ಖರ್ಗೆ ಅವ್ರ ಪರವಾಗಿ ಏನು ಇವರು ಇಲ್ಲಿ ಸರ್ ಪತ್ರಿಕಾಗೋಷ್ಠಿ ಅಲ್ಲ ಸರ್, ನಾವು ಹೋರಾಟ ಮಾಡಿದೀವಿ, ಅಂಬೇಡ್ಕರ್ ಸರ್ಕಲ್ದಲ್ಲಿ ನಿಂತು ಹೋರಾಟ ಮಾಡಿದೀವಿ. ಇಲ್ಲ ನಾವು ಬೇಕಿದ್ರೆ ನಿಮ್ಮ ಪತ್ರಿಕಾ ಪ್ರಕಟಣೆ ನಿಮಗೆ ನಾವು ಕೊಡ್ತೀವಿ. ಮೊನ್ನೆದಲ್ಲ, ನಾವು ಲಾಸ್ಟ್ ಟೈಮ್ ಮಾಡಿದ್ದೀವಿ, ನಾನು ಮಾಡಿದ್ದೀನಿ ಸರ್. ನಾವು ಯಾವತ್ತೂ ಖಂಡಿಸಿದ್ದೀವಿ ದಲಿತರ ಬಗ್ಗೆ ಅಲ್ಲ, ನಾವು ಯಾವುದೇ ಪಕ್ಷದಲ್ಲಿರಲಿ, ನಮ್ಮ ಖರ್ಗೆ ಸಾಹೇಬ್ರ ಬಗ್ಗೆ ಅಂತೂ ನಾವು ಯಾವತ್ತೂ ಕೂಡ ಗಟ್ಟಿಯಾಗಿ ನಿಂತಿದ್ದೀವಿ. ಖರ್ಗೆ ಸಾಹೇಬ್ರ ಬಗ್ಗೆ ಬಣ್ಣದ ಬಗ್ಗೆ ಒಂದು ಬಾರಿ ಮಾತಾಡಿದ್ರು ಯಾರೋ ಒಬ್ರು, ಅರಗನ ಜ್ಞಾನೇಂದ್ರ ಮಾತನಾಡಿದಾಗ ನಾವು ಬೀದಿಯಲ್ಲಿ ನಿಂತು ಹೋರಾಟ ಮಾಡಿ ಅವಾಗ ನಾವು ಅವ್ರಿಗೆ ತಕ್ಕ ಉತ್ತರ ಕೊಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಯಾವತ್ತೂ ಕೂಡ ಅದೀವಿ ಸರ್ ನಾವು.
ನಾರಾಯಣ ಸ್ವಾಮಿ
ನಾರಾಯಣ ಸ್ವಾಮಿ ಮಾತಾಡೋದು ಮಾತಾಡಿಲ್ಲ.
ಅಲ್ಲ, ನಿಮ್ಮ ಪಕ್ಷದ ಸಚಿವರೇ ಶೆಡ್ ಅಂತ ಬೈತಾರೆ ನಾರಾಯಣ ಸ್ವಾಮಿ ಅವರು. ನಾರಾಯಣ ಸ್ವಾಮಿ ಅವರು ಯಾವ ಪಕ್ಷದಲ್ಲಿ ದಲಿತರಲ್ಲ, ಹೌದು ಅಲ್ವೋ?
ಇಲ್ಲ ಸರ್, ನಾವು ಯಾವತ್ತು
ಅಲ್ಲಲ್ಲ, ನಾನು ಪ್ರಶ್ನೆ ಏನಿದೆ, ನಾರಾಯಣ ಸ್ವಾಮಿ ಅವರು ದಲಿತರು ಹೌದು ಅಲ್ವೋ?
ಅಲ್ಲ ಸರ್, ಮಾಡಿದ್ ಹಾಂ.
ಹೌದಲ್ಲ? ಅವ್ರು ಶೆಡ್ ಗಿರೇಕಿ ಅಂತ ಹೇಳಿ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರು ಕೇಳ್ತಾರೆ.
ಇಲ್ಲ ಸರ್, ಅದ್ರ ಬಗ್ಗೆ ನಮ್ಮ ನಾಯಕರು ಕೂಡ ಮಾತಾಡಿದ್ದಾರೆ. ನಮ್ಮ ನಾಯಕರ ಸೂಚನೆ ಮೇರೆಗೆ ನಾವು ಯಾವತ್ತೂ ಕೂಡ ನಾವು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತದೊಂದಿಗೆ ಮತ್ತು ದಲಿತರ ಪರವಾಗಿ ನಾವು ಯಾವತ್ತೂ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದೀವಿ. ನಮ್ಮ ನಾಯಕರೇನು ಸೂಚನೆ ಕೊಟ್ಟಿರ್ತಾರೆ ಅವ್ರ ಜೊತೆ ಇರ್ತೀವಿ ಯಾವತ್ತು.
ಸೂಚನೆ ಕೊಟ್ಟಷ್ಟೇ ನೀವು ಮೂವ್ಮೆಂಟ್ ಮಾಡ್ತೀರಿ ನೋಡಿ.
ಇಲ್ಲ ಸರ್, ಇಲ್ಲ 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 ಸರ್, ಇವತ್ತು ಬಂದಿದ್ದೀವಲ್ಲ ನಾವು, ಇವತ್ತು ನಾವು ಕೂತಿದ್ದೀವಲ್ಲ, ಯಾವತ್ತೂ ಕೂತೀವಿ ನಾವು. ನಾವು ಯಾವತ್ತೂ ದಲಿತರ ಪರವಾಗಿದ್ದೀವಿ. ಮಹಿಳೆಯರಿಗೆ ಅನ್ಯಾಯವಾದಾಗ ಕೂಡ ನಾವು ಅವ್ರ ಜೊತೆ ಇದೀವಿ ಸರ್.
ದಲಿತರಂದ್ರೆ ಸ್ವಾಭಿಮಾನ ಕಿಚ್ಚು ಸರ್.
ಹಾ.
ಅಲ್ಲಲ್ಲ, ಸ್ವಾಭಿಮಾನ ಕಿಚ್ಚು ಮಾತನಾಡೋದ್ರಲ್ಲಿ ಇದೆ, ನಿಮ್ಮ ಹೋರಾಟಗಳಲ್ಲಿ ಕಾಣಿಸ್ತಾ ಇಲ್ಲ. ದಲಿತರನ್ನ ಇವರು ಬಳಕೆ ಮಾಡ್ಕೋತಾ ಇದ್ದಾರೆ, ಅವರು ಬಳಕೆ ಮಾಡ್ಕೋತಾ ಇದ್ದಾರೆ. ದಲಿತರ ನಿಜವಾದ ಕಾಳಜಿ ಯಾರು ಮಾಡ್ತಾ ಇದ್ದಾರೆ? ದಲಿತ ನಾಯಕರನ್ನ ಇಟ್ಕೊಂಡವರು ಅದನ್ನು ಖಂಡಿಸ್ಬೇಕು ಅವರು. ನಿಮ್ಮದೇ ಪಕ್ಷದ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 11 ಕರ್ನಾಟಕ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ನ ಒತ್ತಿರಿ.